ಅಮ್ಮ ಬೈಯೋದು ಒಂದು ಹುಡುಗಿಗೆ ಅವಮಾನನ ಅಲ್ಲ. ನಮಗೆ ಪತ್ರ ಬರೆದಿದ್ದಾರೆ ಮಕ್ಕಳು, ನೈನ್ತ್ ಸ್ಟ್ಯಾಂಡರ್ಡ್ ಏಯ್ತ್ ಸ್ಟ್ಯಾಂಡರ್ಡ್ ಮಕ್ಕಳು ಪತ್ರ ಬರೆದಿದ್ದಾರೆ. ಏನಂತ ಬರ್ತಾರೆ ಗೊತ್ತಾ? ಮೆಜಾರಿಟಿ ಆಫ್ ಕೇಸಲ್ಲಿ ಅಮ್ಮ ಅಂದ್ರೆ ಕಿರಿಕಿರಿ. ಅಮ್ಮತ್ತಿನ ಮಕ್ಕಳು ಸಣ್ಣ ಅಮ್ಮ ಬೈಯೋವಂತ ಒಂದು ಸಣ್ಣ ವಿಚಾರನ ಅಷ್ಟು ದೊಡ್ಡದಾಗಿ ಯಾಕೆ ತಗೊಂಡ್ರು? ಸಣ್ಣ ಸಣ್ಣ ವಿಚಾರಗಳಿಗೆ ಮಕ್ಕಳು ಬೇರೆ ಬೇರೆ ನಿರ್ಧಾರಗಳನ್ನ ತಗೊಳ್ತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನಾವು ನಮ್ಮ ಮಕ್ಕಳಿಗೆ ಸ್ಟ್ರಗಲ್ ತೋರಿಸ್ತಾ ಇಲ್ಲ. ನಮ್ಮ ಕಷ್ಟಗಳನ್ನ, ನೋವುಗಳನ್ನ, ಸ್ಟ್ರಗಲ್ ನಾವೇನ್ ಮಾಡಿದೀವೋ ಆ ಕಷ್ಟ ಸ್ಟ್ರಗಲ್ ನಾವು ಕೊಡ್ತಾ ಇಲ್ಲ ಮೇಡಮ್. ಡೈರೆಕ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಾ ಇದೀವಿ, ಖುಷಿ ಕೊಡ್ತಾ ಇದೀವಿ. ನಿನ್ ಟೈಮ್ ಕೊಡ್ತಾ ಇಲ್ಲ. ನಾವು ನಮ್ಮ ಮಕ್ಕಳಿಗೆ ಟೈಮ್ ಕೊಡ್ಬೇಕಿತ್ತು, ಟೈಮ್ ಕೊಡ್ತಾ ಇಲ್ಲ. ಟೈಮ್ ಕೊಡೋ ಬದಲು ಏನ್ ಮಾಡಿದ್ವಿ? ಅದ್ರ ರಿಪ್ಲೇಸ್ ಏನ್ ಮಾಡಿದ್ವಿ? ಟಾಯ್ ಮಾಡಿದ್ವಿ. ಟೈಮ್ ಕೊಡ್ತಾ ಇಲ್ಲ, ಅದಕ್ಕೆ ಟಾಯ್ ಕೊಟ್ಟಿದ್ದೀವಿ. ಸೊ ನಾವೆಲ್ಲದನ್ನು ಮೆಟೀರಿಯಲಿಸ್ಟಿಕ್ ಆಗಿ ನೋಡ್ತಾ ಇದೀವಿ. ಆದ್ರೆ ನಿಜವಾಗ್ಲೂ ಎಷ್ಟು ಸ್ಟ್ರಗಲ್ ಇದ್ವಿ ನಾವು, ನೀವು ಎಷ್ಟು ಸ್ಟ್ರಗಲ್ ಫೇಸ್ ಮಾಡಿದ್ವಿ ಮೇಡಮ್, ನೆನ್ಪಿಟ್ಕೊಳ್ಳಿ ಎಲ್ಲರೂ ಕೂಡ. Struggle is equal to struggle ಅಂದ್ರೆ ಏನ್ ಗೊತ್ತಾ? Struggle is equal to happiness, struggle is equal to smile. ನಾವು ತೋರ್ಸಿರೋದೇ ಖುಷಿ ಖುಷಿಯಾಗಿ ಅವರಿಗೆಲ್ಲ ಕೊಟ್ಟಿರೋದೇ. ನಾವು ಅವಮಾನ ಮಾಡ್ಸೇ ಇಲ್ಲ ಮೇಡಮ್, ಫೇಲ್ಯೂರ್ ಮಾಡ್ಸೇ ಇಲ್ಲ, ಸೋಲ್ ತೋರ್ಸೇ ಇಲ್ಲ, ನೋವು ತೋರ್ಸೇ ಇಲ್ಲ, ಕಣ್ಣೀರ್ ತೋರ್ಸೇ ಇಲ್ಲ, ಪೆಟ್ಟು ತೋರ್ಸೇ ಇಲ್ಲ. ಈ ಮನಸ್ಥಿತಿ ಇವತ್ತೇನಾಗಿದೆ ಅಂದ್ರೆ, ಲೈಫ್ ಅಂದ್ರೆ ಹಿಂಗೆ ಅನ್ಕೊಂಡ್ಬಿಟ್ಟಿದೆ. ಇವಾಗ ಹೊರಗಡೆ ಚಾಲೆಂಜ್ ಬಂತಲ್ಲ, ಇದನ್ನ ಅಕ್ಸೆಪ್ಟ್ ಮಾಡೋದು ಕಷ್ಟ ಆಗುತ್ತೆ. ರಿಸಲ್ಟ್ ನನ್ನ ಪರವಾಗಿ ಬಂದ್ರೆ ಪಾರ್ಟಿಸಿಪೇಟ್ ಮಾಡ್ತೀನಿ, ರಿಸಲ್ಟ್ ನನ್ನ ಪರವಾಗಿ ಬರಲ್ಲ ಅಂದ್ರೆ ನಾನು ಪಾರ್ಟಿಸಿಪೇಟ್ ಮಾಡೋದು. ಈ ಮನಸ್ಥಿತಿ ಬಂದಿದೆ. ವೈ ಅಂದ್ರೆ because of ನಮ್ಮಿಂದ. ನಾವು ನಮ್ಮ ಮಕ್ಕಳಿಗೆ ಅದನ್ನ ತೋ ನಮ್ ನೋವನ್ನ ತೋರಿಸಿಲ್ಲ, ಕೆಲಸ ಕಾರ್ಯಗಳನ್ನ ಮಾಡ್ಸಿಲ್ಲ. Then ಯಾವ ಮಗು ಸ್ಟ್ರಗಲ್ ಇಂದ ಬಂದಿರುತ್ತೋ ಅವನ ಅವಮಾನಗಳನ್ನ ತಡ್ಕೊಳ್ತಾನೆ ಮೇಡಮ್. ಸ್ಟ್ರಗಲ್ ಅಂದ್ರೆ ಏನ್ ಗೊತ್ತಾ? ಸ್ಟ್ರಗಲ್ ಅಂದ್ರೆ ಟಾಲರೆನ್ಸ್. ಯಾರಿಗೆ ಸ್ಟ್ರಗಲ್ ಜಾಸ್ತಿ ನೋಡಿರ್ತಾರೋ ಅವ್ರಿಗೆ ಟಾಲರೆನ್ಸ್ ಬೈ ಬರ್ತೆ ಬಂದಿರುತ್ತೆ ಮೇಡಮ್. ಬಡತನ ಕಲ್ಸುವಂತಹ ಟಾಲರೆನ್ಸ್, ಬಡತನ ಕಲ್ಸಿರುವಂತಹ ಟಾಲರೆನ್ಸ್ ಇದೆಯಲ್ಲ, ಮತ್ತೆಲ್ಲೂ ಕಲ್ಸಕ್ಕಾಗಲ್ಲ. ಬಡತನಕ್ಕಿಂತ ದೊಡ್ಡದಿಲ್ಲ ಅದೇ ಟಾಲರೆನ್ಸ್. ಅಂದ್ರೆ ತಡ್ಕೊಳ್ಳೋ ಶಕ್ತಿ ಕಲ್ಸಿರುತ್ತೆ. ಇವತ್ ನಾವು ನಮ್ಮ ಮಕ್ಕಳಿಗೆ ಅದನ್ನ ತೋರಿಸ್ತೆ, ಬಡತನ ತೋರಿಸ್ತಾ ಇದ್ದಿದ್ದಕ್ಕೆ ಟಾಲರೆನ್ಸ್ ಬಂದಿಲ್ಲ. ಸ್ಥಿತಿ ಅರ್ಥ. ನಮ್ಮ ಅಜ್ಜ ಅಜ್ಜಿ ಏನು? ಸ್ಟ್ರಗಲ್. ನಮ್ಮ ಅಪ್ಪ ಅಮ್ಮ ಏನು? ಸರ್ವೈವಲ್. ನಮ್ದೇನು? ಸಕ್ಸಸ್. ಒಂದ್ ಸ್ವಲ್ಪ ನಾವು ಪರದಾಡಂಗಿಲ್ಲ, ನೀರ್ ಮನೆಗೆ ಬರುತ್ತೆ. ಕರೆಂಟಿಗೆಲ್ಲ ಪರದಾಡಂಗಿಲ್ಲ, ಕರೆಂಟ್ ನಮಗೆ ಬರುತ್ತೆ, ಇಂಟರ್ನೆಟ್ ನಮಗೆ ಬರುತ್ತೆ. ಯಾಕೆ? ಸಕ್ಸಸ್ ಬಂದ್ಬಿಟ್ಟು ಮೇಡಮ್. ಇವಾಗ ನಮ್ಮ ಮಕ್ಕಳ ಲೈಫ್ ಏನು? ಇವಾಗ ನಮ್ದಾಯ್ತು ಮೇಡಮ್. ನಮ್ಮ ಮಕ್ಕಳ ಲೈಫ್ ಏನು ಅಂತ ನೋಡಿದ್ರೆ, ಅವರೆಲ್ಲರೂ satisfaction, struggle, survival, success, satisfaction. ಇವ್ರು ಏನ್ ಮಾಡ್ತಾರೆ ಗೊತ್ತಾ ಮೇಡಮ್? ಎಲ್ಲದರಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಹುಡ್ಕೊ ಹೋಗ್ತಾರೆ. ಎಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೋ ಅಲ್ಲಿ ಅಟ್ಯಾಚ್ ಆಗ್ತಾರೆ. ಎಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ ಅಲ್ಲಿ ಅವ್ರು ಪಾರ್ಟಿಸಿಪೇಟ್ ಮಾಡಕ್ ಹೋಗೋದಿಲ್ಲ. ಉದಾಹರಣೆ mobile, without effort, less effort, ಬೆವರು ಬರ್ದೆ ಲೆಸ್ ಎಫರ್ಟ್ ಅಲ್ಲಿ mobile wow wow wow, next next next. So satisfaction ಸಿಕ್ತಲ್ಲ. Sudden immediate result ಸಿಕ್ಕರೆ ಮಾತ್ರ ಪಾರ್ಟಿಸಿಪೇಟ್ ಮಾಡ್ತೀನಿ. ಈ ಸೈಕಾಲಜಿನ ನಾನು ನೀವು ಅರ್ಥ ಮಾಡ್ಕೊಳ್ಳೇಬೇಕು. ಮಕ್ಕಳನ್ನ, ಫ್ಯಾಮಿಲಿನ ನೋಡ್ಕೋಬೇಕಂದ್ರೆ ಏನಾಗ್ಬೇಕು? ನಾವು ಸ್ಯಾಕ್ರಿಫೈಸ್ ಮಾಡ್ಬೇಕು. ತ್ಯಾಗದ ಮನಸ್ಥಿತಿ ಇದ್ರೆ ನನ್ ನಮಗೆ ನಮ್ಮ ಫ್ಯಾಮಿಲಿಗೆ ಒಳ್ಳೇದಾಗುತ್ತೆ ಅಂತ ನಮ್ ಮನಸ್ಥಿತಿ, ರೈಟ್? ಅದ್ರ ಅವಶ್ಯಕತೆ ಇವತ್ತಿನ ಜಗತ್ತಲ್ಲಿ ಇಲ್ಲ.